ನಮಸ್ತೆ ಎಲ್ಲರಿಗೂ. ಇವತ್ತು ಗಾರ್ಡನಲ್ಲಿ ತುಂಬ ಧೂಳಾಗಿತ್ತು, ಎಲೆಗಳ ಮೇಲೆಲ್ಲ ನೀರು ತುಂಬ ಚೆನ್ನಾಗಿ ಸ್ಪ್ರೇ ಮಾಡಿದ್ದೀನಿ. ಹಂಗೆ ಗಾರ್ಡನ್ ಅಪ್ಡೇಟಲ್ಲಿ ಗಿಡಗಳನ್ನು ತೋರಿಸ್ಕೊಂಡು ಗಾರ್ಡನ್ನೆಲ್ಲ ಓಡಾಡ್ತೀನಿ. ಅದು ಫಸ್ಟ್ ತೋರಿಸಿದ್ದು ನೋಡಿ ಸಾವಂತಿಗೆ ಹೂವು. ಇದು ಲಾಸ್ಟ್ ಸೀಸನಲ್ಲಿ ಅದು ಹೂವು ಬಿಟ್ಟ ಮೇಲೆ ಇನ್ನು ಗಿಡಗಳೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ನಂದಿ ಬಟ್ಲು ಅದೊಂದೇ ಹೂವು ಅರಳ್ತಾ ಇರೋದು, ಇನ್ನು ಡಬಲ್ ಪೆಟಲ್ಲು ಎಲ್ಲ ಅರಳ್ತಾ ಇಲ್ಲ, ಇದೊಂದೇ ನೋಡಿ ಅರಳ್ತಾ ಇರೋದು. ಇನ್ನು ಎರಡು ಗಿಡ, ಒಂದು ಸ್ಟಾರ್ ಥರ ಇರುತ್ತೆ ಅದೊಂದು, ಇನ್ನೊಂದು ಡಬಲ್ ಪೆಟಲು. ಅದು ಇವಾಗ ಸ್ವಲ್ಪ ಡಲ್ಲೇ ಇದ್ದಾವೆ, ಯಾಕೆ ಅಂತ ಗೊತ್ತಾಗಿಲ್ಲ. ನಾವು ಲಿಕ್ವಿಡ್ಗಳು ಕೊಡ್ತಾನೇ ಇದ್ದೀವಿ. ಆಮೇಲೆ ಧೂಳು ಇರೋದ್ರಿಂದನೂ ಆ ಥರ ಎಲೆಗಳ ಮೇಲಿಂದ ಗಿಡಗಳು ಸ್ವಲ್ಪ ಡಲ್ಲಾಗಿರುತ್ತೆ ಅನಿಸುತ್ತೆ. ಅಲ್ಲಿಗೂ ಡೈಲಿ ಸ್ವಲ್ಪ ಸ್ಪ್ರೇ ಮಾಡ್ತೀವಿ, ದಿನ ಬಿಟ್ಟು ದಿನ ಜಾಸ್ತಿನೇ ಸ್ಪ್ರೇ ಮಾಡಿ ಎಲೆಗಳ ಮೇಲೆ ಇರೋ ಧೂಳೆಲ್ಲ ಹೋಗಂಗೆ ಮಾಡ್ತೀವಿ. ಆದ್ರೂ ಸಿಮೆಂಟ್ ಧೂಳಲ್ವ, ಅದರಿಂದ ಆ ಥರ ಎಲೆಗಳು ವಿಡಿಯೋದಲ್ಲೇ ಚೆನ್ನಾಗೇ ಕಾಣುತ್ತೆ, ಅಲ್ಲಿ ಹತ್ರದಿಂದ ಸ್ವಲ್ಪ ಧೂಳು ಅನಿಸ್ತಾ ಇರುತ್ತೆ. ನಾನು ತುಂಬ ಧೂಳಿರೋ ಎಲೆ ಆದರೆ ಕೈಯಲ್ಲಿ ಬೆರಳಲ್ಲಿ ಈ ಥರ ಅಂದು ಅಂದು ಸ್ಪ್ರೇ ಮಾಡ್ತಿರ್ತೀನಿ, ಅದರಿಂದ ಧೂಳೆಲ್ಲ ಕೆಳಗೋಗುತ್ತೆ. ಆ ಧೂಳು ಮಣ್ಣೊಳಗೆ ಬೀಳುತ್ತೆ, ಏನು ಮಾಡೋಕ್ಕಾಗಲ್ಲ. ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ನೋಡ್ತಾಯಿದ್ದೀವಿ ನಾವು. ಇದು ನೋಡಿ ಮೆಕ್ಸಿಕನ್ ಪೆಟೋನಿಯಾ, ಅಲ್ಲ ಸಾರಿ ಡಿಸೆಂಬರ್ ಹೂವು ಅಂತಾರೆ, ಮುಳುಜಾಜಿ ಅಂತಾರಲ್ಲ, ಅದು ವೈಟ್ ಬಿಟ್ಟಿದೆ. ವೈಟು, ಪಿಂಕು, ಆಮೇಲೆ ಲೈಟ್ ಬ್ಲೂ, ಡಾರ್ಕ್ ಬ್ಲೂ ಇಷ್ಟು ಇದ್ದಾವೆ. ಆಮೇಲೆ ರುದ್ರಾಕ್ಷಿ ಹೂವು ವೈಟು ಇದೊಂದೇ ಇದೆ, ಅಳಿಲಿದೆ. ಇದನ್ನು ಯಾವಾಗ ಕಡಿಯುತ್ತೋ ಗೊತ್ತಿಲ್ಲ, ಯಾಕೆಂದರೆ ಹೋದ ಸರಿ ನೋಡಿದ್ದೀರ ರುದ್ರಾಕ್ಷಿ ಹೂವನ್ನು ಒಂದು ಬಿಡ್ತಾ ಇರಲಿಲ್ಲ. ಇದು ಅದು ಪಿಂಕ್ ಕಲರ್ ಹಾಕಿದ್ದೂ ಹಂಗೆ ಮಾಡಿತ್ತು, ವೈಟ್ ಅಂತೂ ಇನ್ನು ತುಂಬ ಕಡಿದಾಗ್ತಾಯಿತ್ತು. ಸ್ವಲ್ಪ ಕೆಲಸ ಎಲ್ಲ ಮುಗಿದು ನಾವು ಗಿಡಗಳು ಸೆಟ್ಟಾಗೋವರೆಗೂ ಈ ಥರ ಕಡಿಯೋದು ಇದೇ ಇರುತ್ತೆ. ದಾಸವಾಳಕ್ಕಂತೂ ಕವರ್ ಕಟ್ಟಿದ್ದಾಯಿತು. ಚಿಕ್ಕ ಚಿಕ್ಕ ಗಿಡಗಳಿಗೆ ಕವರ್ ಕಟ್ಟೋಕ್ಕಾಗಲ್ಲ, ಅದೇ ಥರ ಬಿಟ್ಟಿದ್ದೀವಿ ನೋಡೋಣ ಅಂತ. ನೋಡಿ ಎಲ್ಲ ಕಡೆ ಸ್ಪ್ರೇ ಮಾಡಿದ್ದೀವಿ. ಇವಾಗ ನಿಮಗೆ ಹಸ್ರಾಗಿ ಕಾಣ್ತಾ ಇರ್ಬೋದು ಗಿಡಗಳೆಲ್ಲ. ಹಿಂದ್ಗಡೆ ಸ್ವಲ್ಪ ನೆರಳಿರುತ್ತೆ, ಹನ್ನೊಂದುವರೆ ತನಕ ನೆರಳುತ್ತೆ ಅಂತ ಹೇಳ್ತೀನಲ್ವ. ಇದು ನೋಡಿ ಹಳೇದು, ತುಂಬ ಹಳೇ ಗಿಡ ಇದು. ಸುಮಾರು ಒಂದೂವರೆ ವರ್ಷ, ಎರಡು ಗಿಡ ಎರಡು ವರ್ಷ ಆಯಿತು. ನಾನು ಪೂರ್ತಿ ಇದರಲ್ಲೇ ಇರಲಿ ಎಲ್ಲ ಕೆಲಸ ಮುಗಿಯೋವರೆಗೂ. ಇನ್ನು ಗಿಡ ಹೋದರೆ ಅದ್ರ ಬೀಜ ಅದೇ ಉದ್ರಿ ಅಲ್ಲೊಂದು ಇಲ್ಲೊಂದು ಸಸಿ ಹುಡ್ತವೆ. ಆದ್ರೂ ಇವಾಗ ರಿಪಾಟ್ ಏನು ಮಾಡ್ಕೊಳಕ್ಕಾಗಲ್ವಲ್ಲ. ನೋಡಿ ಆ ಥರ ಬೆಳೆದಿರೋದು ಬೀಜ ಬ ಮಣ್ಣಲ್ಲಿ ಬಂದು ಬೆಳೆದಿರೋದು ಹೊಸ ಗಿಡ ಇದು. ಅದಕ್ಕೇ ಒಂದು ಬಕೆಟಲ್ಲಿ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಕೂಡ ಇನ್ನು ತುಂಬ ಚಿಕ್ಕ ಗಿಡ ಇದು. ಇದು ನಿತ್ಯ ಪುಷ್ಪ ವೈಟು ಡಬ್ಬಿಲೇ ಇದೆ ಅದು. ಆ ಡಬ್ಬಿಲೇ ಇರಲಿ, ಆಮೇಲೆ ಎಲ್ಲ ಆದಮೇಲೆ ನೋಡೋಣ ಅಂತ. ದ ಜಾಗ ಚಿಕ್ಕದು ಅನಿಸುತ್ತೆ, ಅದಕ್ಕೆ ಅಷ್ಟು ಹೂವು ಇಲ್ಲ. ಆಮೇಲೆ ಇದು ಅಷ್ಟೇ ಬ ಇವನ್ನು ಮುಗಿತಾ ಬಂದು ಇನ್ನೂ ಒಂದಿದೆ, ಅದಾದಮೇಲೆ ಮುಗೀತು. ಆಗ ಅದು ಒಣಗಿರೋದು ಸ್ವಲ್ಪ ಗಿಡ ಕಟ್ ಮಾಡ್ಕೊಂಡು ಇದು ಮಾಡ್ಕೋಬೇಕು. ಅದೆಲ್ಲ ಮಾ ಪ್ರೂನೆಲ್ಲ ಆಮೇಲೇ ಮಾಡ್ತೀನಿ. ಇದು ನೋಡಿ ಲಿಲ್ಲಿ, ಇದೊಂಥರ ಒಳ್ಳೆ ನಾಗರೆಡೆ ಇದ್ದಂಗೆ ಇರುತ್ತೆ. ಅದು ಈ ಸರಿ ಫಸ್ಟ್ ಅರಳಿದೆ. ಇದಕ್ಕೆ ನೆರಳಿರಬೇಕು ಗಿಡಕ್ಕೆ, ಗಿಡ ಚೆನ್ನಾಗಿರುತ್ತೆ. ಬಿಸಿಲಿಗಿಟ್ಟು ಹೋದ ಸರಿ ನನಗೆ ಹೂವು ಬಂದಿರಲಿಲ್ಲ ಅದು. ಇವಾಗ ಎಲ್ಲ ದೊಡ್ಡ ಗಿಡಗಳು ಕೆಳಗಡೆ ಇರೋದ್ರಿಂದ ಅದು ಹೂವು ಬಂದಿದೆ ನೋಡಿ. ಇದು ಮೊಗ್ಗು ಕಾಕಡ ಅಂತ ಹೇಳಿದ್ನಲ್ಲ ಮೊನ್ನೆ, ಅದು ನೋಡಿ ಇಷ್ಟೇ ಅರಳೋದು. ಇವಾಗ ಕಿತ್ಬಿಡಬೇಕು, ಇಲ್ಲ ಅಂದರೆ ಅದು ಹಂಗೆ ಉದುರ್ಬಿಡುತ್ತೆ ಬೆಳಗ್ಗೆಗೆ, ಪೂರ್ತಿ ಅರಳಲ್ಲ. ಮೂರು ಥರ ಕಾಕಡನೂ ಇದೆ, ಮೂರಲ್ಲ ನಾಲ್ಕು ಥರ ಕಾಕಡ ಇದೆ. ಇನ್ನೊಂದು ಕಾಕಡ ಮಾಮೂಲು ನಾರ್ಮಲ್ಲು, ಅದ್ಯಾಕೋ ತುಂಬ ಡಲ್ ಇದೆ, ನೋಡಬೇಕು. ಅದು ನನಗೆ ವ್ಯೂಸ್ ಒಬ್ಬರು ತಂದುಕೊಟ್ಟಿದ್ರು, ಚೆನ್ನಾಗೇ ಬೆಳೆದಿತ್ತು, ಹೂವನೂ ಬಿಟ್ಟಿತ್ತು. ಅದ್ಯಾಕೋ ಆ ಕಾಕಡ ಮಾತ್ರ ನನಗೆ ಆ ಥರ ಆಗುತ್ತೆ. ನೋಡೋಣ ಈ ವರ್ಷ ಎಲ್ಲ ಆದಮೇಲೆ ಮತ್ತೆ ಆ ಗಿಡನ ಸ್ವಲ್ಪ ಗೊಬ್ಬರ ಗಿಬ್ಬರ ಕೊಟ್ಟು ಸ್ವಲ್ಪ ಬೆಳೆಸೋಕೆ ಪ್ರಯತ್ನ ಮಾಡ್ತೀನಿ. ಇದು ರೋಸ್ ಗಿಡ ನೋಡಿ, ನಾನು ಮೊನ್ನೆ ಮೊಗ್ಗು ಮೇಲೆ ಸಿಮೆಂಟ್ ಬಿದ್ದು ಎಲೆ ಎಲ್ಲ ಉದುರಿಸಿರ್ತೀನಿ ನೋಡು, ಈ ಥರ ಆದಮೇಲೆ ಒಳಗಡೆ ಅರಳ್ತಾ ಇರೋದು ವೈಟ್ಗೆ ಇರುತ್ತೆ. ಈ ಥರ ಉದುರೋಗುತ್ತೆ, ಮೇಲ್ಗಡೆ ಸಿಮೆಂಟು ಧೂಳು ಬಿದ್ದಿರುತ್ತಲ್ಲ, ಮೇಲ್ಗಡೆ ಒಂದು ಪದರನೇ ಉದುರೋಗ ಒಂಥರ ಒಣಗ್ದಂಗಾಗಿ ಉದುರೋಗಿರುತ್ತೆ. ಸಿಮೆಂಟ್ ಧೂಳು ಹೀಟಲ್ವ, ಅದರಿಂದ ಆ ಥರ ಆಗಿರ್ಬೋದು. ಅರಳದ ಮೇಲೆ ಚೆನ್ನಾಗೇ ಕಾಣುತ್ತೆ. ಕೆಳಗಡೆ ಎಲೆ ನಾವು ಕೆಳಗಡೆ ಎಸಳು ಆ ಥರ ತೆಗೆದುಬಿಡ್ತೀನಿ. ಆಮೇಲೆ ಇದರಲ್ಲಿ ಸ್ವಲ್ಪ ಫಂಗಸ್ಸು ಜಾಸ್ತಿನೇ ಆಗಿದೆ ಗುಲಾಬಿ ಗಿಡಗಳಿಗೆ, ಅವನ್ನು ಸ್ವಲ್ಪ ಎಲೆಗಳೆಲ್ಲ ತೆಗಿಬೇಕು. ಮತ್ತೆ ಒಂದು ಸರಿ ತೆಗೆದ್ಬಿಟ್ಟು ಔಷಧಿ ಹೊಡಿತಾನೇ ಇದ್ದೀನಿ. ಆದ್ರೂ ಗುಂಪು ಗುಂಪಾಗಿರೋದಕ್ಕೆ, ಸರಿಯಾಗಿ ಅಲ್ಲಿ ಬಿಸಿಲು ಬೀಳದೆ ಇರೋದಕ್ಕೆ ಆ ಥರ ಇರ್ಬೋದು ಗುಲಾಬಿ ಗಿಡದಲ್ಲಿ. ಇವು ಮಲ್ಲಿಗೆ ಇದು ರಿಪಾಟ್ ಮಾಡ್ಕೊಂಡಿದ್ದೆ ನೋಡಿ, ಅವು ಇವು ಸೆಟ್ಟಾಗಿದ್ದಾವೆ. ಇದು ರಿಪಾಟ್ ಮಾಡೋದು ಒಂದು ವಾರಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೂ ಹೊಸ ಚಿಗುರು ಎಲ್ಲೂ ಬಂದಿಲ್ಲ, ಒಟ್ಟು ಗಿಡ ಒಣಗಿಲ್ಲ, ಚೆನ್ನಾಗೇ ಇದ್ದಾವೆ. ಆಮೇಲೆ ಇವತ್ತು ಒಂದು ಹೂವು ಅರಳಿದೆ ನೋಡಿ, ಸ್ಟಾರ್ಟಿಂಗು ಕವರ್ ಕಟ್ಟಾದಮೇಲೆ ಫಸ್ಟ್ ಹೂವು ಅರಳಿರೋದು ತೋರಿಸ್ತೀನಿ ನಿಮಗೆ. ಈ ಥರ ನಾನು ಕವರ್ ಕಟ್ಟಿ ಸಕ್ಸಸ್ ಆಯಿತು, ಖುಷಿ ಅನ್ನಿಸ್ತು. ಇದು ಡಬಲ್ ಪೆಟಲ್ಲು ಆರೆಂಜ್ ಕಲರ್ ಲಾಲ್ಬಾಗಿನ ತಂದಿದ್ದು. ಇದರಲ್ಲಿ ಬುಟ್ಟಿ ಇತ್ತು, ಬುಟ್ಟಿ ತೆಗೆದು ರಿಪಾಟ್ ಮಾಡಿದ್ದು. ಗಿಡ ತುಂಬ ದಿನ ಡಲ್ಲಾಗಿದ್ದು ಎಲ್ಲ ಗೊತ್ತು. ಅದ್ರ ಹೂವು ಬರಲಿ ಅಂತ ನಾನು ಎಷ್ಟು ದಿನದಿಂದ ಕಾಯ್ತಾಯಿದ್ದೀನಿ. ಮೊಗ್ಗು ಆಗ್ತಾಯಿದ್ದಾವೆ ದೊಡ್ಡ. ಎಷ್ಟು ಸರಿ ಮೊಗ್ಗಾದ್ರೂ ಇನ್ನೊಂದು ಚೂರು ಕಲರ್ ಬಂದ ತಕ್ಷಣ ಕಡ್ದಾಕ್ತಿದ್ವಲ್ಲ, ಅದರಿಂದ ಹೂವನೇ ಅರಳಿರಲಿಲ್ಲ ಅದು ರಿಪಾಟ್ ಮಾಡಾದಮೇಲೆ. ಇವತ್ತು ಸ್ವಲ್ಪ ಮೊಗ್ಗು ದೊಡ್ಡವಾಗ್ತಾ ಇದ್ದಾವೆ. ಅರಳದಾಗ ನೋಡ್ತೀನಿ, ಅದು ಅರಳೋದನ್ನು ನಾನು ಕಾಯ್ತಾಯಿದ್ದೀನಿ ನೋಡಬೇಕು ಅಂತ. ತುಂಬ ದೊಡ್ಡದಾಗಿ ಹೂವು ಬಿಡುತ್ತೆ. ಗಿಡ ಚಿಕ್ಕದೇ, ಆದರೆ ಗಿಡ ಹೂವು ಮಾತ್ರ ತುಂಬ ದೊಡ್ಡದಾಗಿ ಬಿಡುತ್ತೆ ನೋಡಿ. ಇದು ದೊಡ್ಡದಾಗಿ ಮೊಗ್ಗು ದೊಡ್ಡದಾಗ್ತಾ ಇರೋದು ನಮಗೆ ಕಾಣಿಸ್ಬೋದು. ಇನ್ನೂ ಒಂದು ಸುಮಾರು ಒಂದು ನಾಲ್ಕೈದು ದಿನ ಮೇಲೇ ಬೇಕು, ಅದು ಅಷ್ಟು ದಪ್ಪ ಇರುತ್ತೆ ಮೊಗ್ಗು. ಅಷ್ಟು ದಪ್ಪ ಬಂದಿದೆ ಅಂದರೆ ಬೇಗನೆ ಅರಳುತ್ತೆ ಅನ್ನಂಗೂ ಇರಲ್ಲ ಅದು. ಅದು ಅಲ್ಲದೆ ಡಬಲ್ ಪೆಟಲ್ ಅಲ್ವಾ, ಸ್ವಲ್ಪ ನಿಧಾನನೇ ಆಗುತ್ತೆ, ದಪ್ಪನೂ ಬರುತ್ತೆ ಮೊಗ್ಗು. ಇಲ್ಲೆಲ್ಲ ಕವರ್ ಕಟ್ಟಿದ್ದೀನಿ ನೋಡಿ. ನೀರು ಸ್ವಲ್ಪ ಮೇಲೆ ಕವರ್ ಹಿಂಗೆ ಹಿಡ್ಕೊಂಡ್ರೆ ಎಲ್ಲ ಮೊಗ್ಗು ಸುರಿದೋದ್ವು ಕೆಳಗಡೆ ಓಲಿಂದ. ಇಲ್ಲೂ ಮೊಗ್ಗು ಸುಮಾರಾಗಿ ದೊಡ್ಡವಾಗಿದ್ದಾವೆ. ತುಂಬ ಚಿಕ್ಕವಿದ್ದಾಗೆ ಕವರ್ ಕಟ್ಬಿಡ್ತೀನಿ, ಯಾಕೆಂದರೆ ಚಿಕ್ಕ ಚಿಕ್ಕ ಮೊಗ್ಗೆ ಕಡ್ದಾಕಿರ್ತಾವಲ್ವ, ಅದರಿಂದ. ಇಲ್ಲಿ ಸುಮಾರು ಐದು ಮೊಗ್ಗು ಇದೆ ಒಂದೇ ಬ ಇದರಲ್ಲಿ ರೆಂಬೆಯಲ್ಲಿ ಐದು ಮೊಗ್ಗು ಇದ್ದಾವೆ. ಒಂದಾಗತ್ಲೊಂದು ಅರಳಬೋದು ಅವು. ಅವು ಯಾವ ಕಲರ್ ಅಂತ ಗೊತ್ತಿಲ್ಲ. ಇದೂ ಅಷ್ಟೇ, ಸ್ವಲ್ಪ ಅದು ಮಿಕ್ಸ್ ಇದೆ, ರೆಡ್ಡು ಮತ್ತು ವೈಟ್ ಥರ ಮಿಕ್ಸ್ ಇದೆ. ಹೂವು ಅರಳದಾಗಲೇ ನಮಗೆ ಯಾವುದು ಅಂತ ಗೊತ್ತಾಗೋದು. ಅದಕ್ಕೆ ಕಾಯ್ತಾಯಿದ್ದೀನಿ ಯಾವ್ಯಾವ ಹೂವು ಇದ್ದಾವೆ, ಯಾವ ಹೋಗಿದ್ದಾವೆ. ನನಗೆ ಮೂರ್ನಾಲ್ಕು ದಾಸವಾಳ ಹೋಯ್ತು ಅಂತ ಹೇಳಿದ್ನಲ್ಲ, ಯಾವ ಹೂವು ಹೋಗಿದೆ ಅಂತ ನನಗೆ ಗೊತ್ತಾಗಬೇಕು. ಎಲ್ಲೋ ಮಧ್ಯ ರೆಡ್ ಇತ್ತು, ಅದು ಸಿಂಗಲ್ ಪೆಟಲೆ, ಅದು ಹೋಯ್ತು ಅನಿಸುತ್ತೆ. ಎರಡು ಗಿಡನೂ ಇಲ್ಲ ಅದು. ಆಮೇಲೆ ಇನ್ನೂ ಯಾವ್ಯಾವ ಗಿಡ ಬೀಜದಿಂದ ಬಂದಿರೋದು ಒಂದೋ ಎರಡೋ ಹೋಗಿದೆ. ಕನಕಾಂಬ್ರ ತುಂಬ ಡಾರ್ಕ್ ಕನಕಾಂಬ್ರ ಇತ್ತು, ಆರೆ ಇದು ಅದು ಹೂವು ಸಿಂಗಲ್ ಪೆಟಲು ಹೈಬ್ರಿಡ್ ದೊಡ್ಡದಾಗಿ ಬಿಡ್ತಿತ್ತು. ಅದು ಒಂದು ಸರಿ ಹೂವು ಬಿಟ್ಟು ಅದು ಹೋಯ್ತು. ಈ ಥರ ಎಷ್ಟೋ ಗಿಡಗಳು ಹೋಗಿದ್ದಾವೆ. ನಾನೆಲ್ಲ ಆದಮೇಲೆ ಅವು ಯಾವ್ಯಾವ ಗಿಡ ಹೋಗಿದ್ದಾವೋ ನೋಡ್ಕೊಂಡು ಮತ್ತೆ ಆ ಗಿಡಗಳು ಬೆಳ್ಸೋಕ್ಕೆ ಪ್ರಯತ್ನ ಪಡಬೇಕು. ಯಾರ ತಗಾರು ಕಟಿಂಗ್ ಇಸ್ಕೊಂಡು ಅಥವಾ ನರ್ಸರಿಗಳಿಂದ ತಂದು ಮಾಡಬೇಕು. ನೋಡಿ, ಇದನ್ನು ನಾನು ಡೈಲಿ ನೋಡ್ತಾ ಇರ್ತೀನಿ. ಕವರ್ ಕಟ್ಬಿಟ್ಟು ಸುಮ್ಮನೆ ಬಿಡಲ್ಲ. ಅದರಲ್ಲಿ ಎಲೆಗಳು ಒಣಗಿ ಬಿದ್ದಿದ್ದರೆ ಅಥವಾ ಮೊಗ್ಗೇನಾರು ಒಂದೊಂದು ಸರಿ ಎಲ್ಲ ಮೊಗ್ಗೂ ಹೂವು ಆಗಲ್ಲಲ್ವ, ಅವೇನಾರು ಕವರೊಳಗೆ ಬಿದ್ದರೆ ತೆಗ್ದಾಕಬೇಕು ಆಗಿಂದಾಗಲೇ. ಅದಕ್ಕೆ ದಿನಾ ನೋಡ್ತಾ ಇರ್ತೀನಿ. ಇದು ಕಾಕಡ ಪಿಂಕ್ ಇರುತ್ತಲ್ವ, ಮಾಮೂಲಿ ಕಾಕಡ ಥರನೇ ಅರಳ್ದಾಗ ಕಾಣುತ್ತೆ, ದೊಡ್ಡದಾಗಿರುತ್ತೆ ಹೂವು. ಅದು ಸ್ಟಾರ್ಟ್ ಆಗಿದೆ ಹೂವು ಇವಾಗ ಒಂದೊಂದೇ. ಚೆನ್ನಾಗಿರುತ್ತೆ ಅದು ಕೂಡ, ತುಂಬ ಹೂವನ್ನೇ ಬಿಡುತ್ತೆ ಗಿಡ. ಇನ್ನು ಚಿಕ್ಕ ಗಿಡ ತಂದಿಟ್ಟಿದ್ದು ಇವಾಗ ಸುಮಾರಾಗಿ ದೊಡ್ಡದಾಗಿದೆ. ಮಲ್ಲಿಗೆ ಗಿಡದಲ್ಲಿ ಇದು ಫಸ್ಟು ಎರಡು ಹೂವು ಬಿಟ್ಟಿದೆ ಇವತ್ತು. ಆದರೆ ಹೋದ ವರ್ಷ ತುಂಬ ದೊಡ್ಡದಿತ್ತು ಮೊಗ್ಗು, ಈ ವರ್ಷ ಸಣ್ಣದಿದೆ, ಏನು ಮಾಡೋಕ್ಕಾಗಲ್ಲ. ಇದನ್ನು ನಾನು ಸುಮಾರು ಇದೇ ಫಸ್ಟ್ ಮಲ್ಲಿಗೆ ಗಿಡ ಅನಿಸುತ್ತೆ. ನಾನು ಎಷ್ಟು ವರ್ಷ ಆಯಿತು ಅಂತ ನೆನಪಿಲ್ಲ ಅದು. ಇದು ಇನ್ನೂ ಒಂದು ಸ್ಟಾರ್ ಥರ ಬಿಡುತ್ತೆ. ಇದನ್ನು ರೀಪಾಟ್ ಮಾಡಿರೋ ವಿಡಿಯೋನು ನೋಡ್ ನೋಡ್ಸಿದ್ದೀನಿ ನಾನು, ಊರಿಗೆ ಹೋಗೋ ಮುಂದೆ ಮಾಡಿದ್ದೆ ಇದು ರೀಪಾಟು. ಕಾಕಡ ಗಿಡ ರೀಪಾಟೇ ಮಾಡಿರಲಿಲ್ಲ, ತಂದಾಗಿಂದ ರೂಟ್ ಬೌಂಡ್ ಆಗಿತ್ತು. ಕೊನೆಗೆ ಮಾಡಿದೆ ನಾನು. ಅದ್ರ ಕಟಿಂಗ್ ಬೇರೆ ಕಡೆ ಇಟ್ಟು ಅದು ಸಕ್ಸಸ್ ಆಯಿತು. ಕಾಕಡ ಗಿಡ ಕಟಿಂಗ್ ಇಟ್ಟರು ಬಂತು. ಇದು ತಿರ್ಗಾ ಮಾರನೇ ದಿನ ನೋಡಿ ಇನ್ನೊಂದು ಚೂರು ಮೊಗ್ಗು ದೊಡ್ಡದಾಗಿದೆ. ಈ ಥರ ಎರಡು ದಿನದ್ದು ಮೂರು ದಿನದ್ದು ಸೇರಿಸಿ ನಿಮಗೆ ವಿಡಿಯೋ ಹಾಕ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋಗಳು ಪೂರ್ತಿ ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾರು ಉಪಯೋಗ ಇದೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಇವಾಗ ಸ್ವಲ್ಪ ಆ ಕಡೆ ಬಿಸಿಲಿದೆ, ಆದರೆ ನಮಗೆ ಈ ಕಡೆ ಬಿಲ್ಡಿಂಗು ಆ ಕಡೆ ನಮ್ಮದು ಇರೋದ್ರಿಂದ ಬೇಗ ಬಿಸಿಲು ಬರಲ್ಲ. ಮಧ್ಯ ಸೂರ್ಯ ಬಂದಾಗ ಸ್ವಲ್ಪ ಬಿಸಿಲು ಬೀಳುತ್ತೆ. ನೋಡಿ, ಇದು ಯೆಲ್ಲೋ ಕಲರ್ ಮೊಗ್ಗು ಇವಾಗ ಕಾಣಿಸ್ತಾ ಇದೆ. ಇದು ಯೆಲ್ಲೋ ಹೂವು, ಇದು ಯೆಲ್ಲೋ ಹೂವು ಅಂತ ಈ ಗಿಡ.
ಆಯಿತು ನಮಗೆ. ಆದರೆ ಕಡ್ಡಿ ಕಡ್ಡಿ ಇದೆ. ಸ್ವಲ್ಪ ಎಲ್ಲ ಆದಮೇಲೆ ಪ್ರೂನ್ ಮಾಡ್ಕೊಂಡ್ರೆ ಖುಷಿಯಾಗಿ ಬೆಳಿಬೋದು. ಒಟ್ಟು ಹೂವು ಅರಳ್ತಾ ಇದೆಯಲ್ಲ ಅಂದರೆ ಗಿಡ ಜೀವಂತವಾಗಿದ್ದಾವೆಲ್ಲ ಅಂತ ಅನ್ಸುತ್ತಷ್ಟೇ. ಇನ್ನು ಈ ಸೀಸನ್ ಬಂತು ದಾಸವಾಳದ್ದು. ಇದು ತೆಗಿತಾ ಇದ್ದೀನಿ ನೋಡಿ, ಅರಳಿದೆ. ಇನ್ನು ಸ್ವಲ್ಪ ಹೊತ್ತಿಗೆ ಅರಳುತ್ತೆ. ಇದು ಬೆಳ ಬೆಳಗ್ಗೆನೇ ವಿಡಿಯೋ ಮಾಡಿರೋದಲ್ವ. ಪೂರ್ತಿ ಎಲ್ಲೋ ನಮ್ಮ ವಾರ್ಗಿತಿ ಮನೆಯಿಂದ ತಂದು ಹಾಕಿದ್ದೆ ಅಂತ ನಾನು ಹಳೆ ವಿಡಿಯೋಗಳು ತೋರಿಸಿದ್ದೀನಿ. ಅದು ಅರಳಿರೋದು ಯಾವುದೂ ಇರಲ್ಲ, ಪೂರ್ತಿ ಅರಳಿರೋದು ಎಲ್ಲೋ ಇರುತ್ತೆ. ಇದು ಇನ್ನೊಂದು ಒಂಥರ ಪಿಂಕು ಅಲ್ಲ ರೆಡ್ಡು ಅಲ್ಲ, ಆ ಥರ ಇವತ್ತು ಅದು ಅರಳಿದೆ. ಕವರ್ ಕಟ್ಟಿರೋದ್ರಿಂದ ಬೇಗ ಬಿಚ್ಕೊಳ್ಳಲ್ಲ, ಸ್ವಲ್ಪ ಒಂಬತ್ತು ಹತ್ತು ಗಂಟೆಗೆ ಬಿಚ್ಕೊಳ್ಳುತ್ತೆ. ಬಿಚ್ಕೊಂಡು ದೊಡ್ಡದಾಗುತ್ತೆ, ನೋಡಿಸ್ತೀನಿ ನಿಮಗೆ ಅದನ್ನು. ಅವತ್ತು ಫಸ್ಟು ಹೂವು ಬಂದಿದ್ದಕ್ಕೆ ಖುಷಿ ಆಯಿತು. ಅವತ್ತು ದೇವ್ರಿಗಿಟ್ಟು ಖುಷಿಪಟ್ಟೆ ನಾನು. ತುಂಬ ವರ್ಷದ ಮೇಲೇ ಆಗಿತ್ತು ದಾಸವಾಳ ದೇವ್ರಿಗಿಟ್ಬಿಟ್ಟು. ಇವತ್ತು ಒಂದೆರಡೋ ಮೂರೋ ಸಿಕ್ಕಿದೆ, ನೋಡಿಸ್ತೀನಿ ನಿಮಗೆ ಯಾವ್ಯಾವ ಹೂವು ಸಿಕ್ಕಿದೆ ಅಂತ. ನೋಡಿ, ಇದೊಂದು ಇದೊಂದು ಅದು ಮೂರು ಹೂವು ಆಯಿತು. ಇದು ಕವರ್ ಕಟ್ಟಿರೋದಕ್ಕೆ ಹೂವು ಸಿಕ್ತು, ಇಲ್ಲ ಅಂದರೆ ಹೂವನೂ ಸಿಗ್ತಿರ್ಲಿಲ್ಲ. ಇವು ಒಂದು ಗಿಡದಲ್ಲೂ ಮೊಗ್ಗು ದೊಡ್ಡವಾಗಕ್ಕೆ ಬಿಡ್ತಿರ್ಲಿಲ್ಲ. ನೋಡಿ, ಇದನ್ನು ಬಿಚ್ಚಿ ತೋರಿಸ್ತಾ ಇದ್ದೇನೆ. ಡಬಲ್ ಪೆಟಲು ತೋರಿಸ್ಬಿಟ್ಟು ಸ್ವಲ್ಪ ಎಲೆ ಎಲ್ಲ ಹಣ್ಣಾಗಿತ್ತಲ್ವ, ಅವನ್ನ ತೆಗ್ದಿದ್ದೀನಿ. ಇವಾಗ ಮತ್ತೆ ನೋ ಸ್ವಲ್ಪ ಗಾಳಿಗೆ ಇದ್ದಂಗೆ ಆಯಿತು ಎಲ್ಲ. ನೋಡೋಕೆ ಕೂತ್ರೆ ಮೂರು ಒಂದೇ ದಿನ ಅರಳುತ್ತೆ ಅನಿಸುತ್ತೆ, ಆದರೆ ಅರಳಲ್ಲ. ಎರಡು ಮೊಗ್ಗು ಮಾತ್ರ ದೊಡ್ಡದಾಗಿದೆ, ಇನ್ನೊಂದು ಚಿಕ್ಕದಿದೆ ಆಗ ಸೈಡು. ಅದು ಇದು ಅರಳಿ ಅದೊಂದು ಎರಡು ಮೂರು ದಿನಕ್ಕೆ ಅರಳುತ್ತೆ. ತುಂಬ ಲೇಟ್ ಇದು ಅರಳೋದು. ಅರಳಿದಾಗ ತುಂಬ ದೊಡ್ಡದಾಗಿರುತ್ತೆ. ಕವರ್ ಕಟ್ಟಿದಾಗ ನಿಮಗೆ ಅದು ಮೊಗ್ಗು ದೊಡ್ಡದಾಗಿ ಐತೆ ಅನಿಸುತ್ತೆ, ಅದಕ್ಕೆ ಬಿಚ್ಚಿ ತೋರಿಸಿದ್ದು. ಮತ್ತು ನಾನು ಅದಾದಮೇಲೆ ಕವರ್ ಕಟ್ಬಿಡ್ತೀನಿ ನೋಡಿಬಿಟ್ಟು. ನೋಡಿ, ಇದೊಂದು ಅರಳಿದೆ ಇವತ್ತು, ಒಂಥರ ಪಿಂಕಿಶು ಪಿಂಕಿಶು ಅಲ್ಲ, ಆ್ಯಶ್ ಕಲರು ಅಲ್ಲ, ಆ ಥರ. ಇದನ್ನು ಇನ್ನು ಸ್ವಲ್ಪ ಹೊತ್ತಿಗೆ ಅರಳುತ್ತೆ. ಕವರ್ ಕಟ್ಟಿರೋದ್ರಿಂದ ಅದು ಮೊಗ್ಗು ಥರನೇ ಇದೆ, ಆಗಲೇ ಇವತ್ತು ಅರಳುತ್ತೆ. ಹತ್ತು ಗಂಟೆ ಮೇಲೆ ಅರಳುತ್ತವೆ. ನೋಡಿ, ಇದು ಹತ್ತು ಗಂಟೆಗೆ ತೆಗೆದಿದ್ದೀನಿ. ಡಬಲ್ ಪೆಟಲ್ ಅದು, ಇವಾಗ ತೋರಿಸಿದ್ನಲ್ಲ ಮೊಗ್ಗು ಅದು. ಆದರೆ ಇದು ತುಂಬ ಚೆನ್ನಾಗಿ ಡಬಲ್ ಪೆಟಲ್ ಅರಳುತ್ತೆ. ಕವರ್ ಕಟ್ಟಿರೋದಕ್ಕೋ ಅಥವಾ ಗಿಡಕ್ಕೆ ಏನಾದ್ರು ಸರಿಯಾಗಿ ಇದು ಸಿಕ್ಕಿಲ್ವೋ ಏನೋ, ಸ್ವಲ್ಪ ಚಿಕ್ಕದಾಗೇ ಇದೆ ಹೂವು. ಇವಾಗ ಬರ್ತಾ ಇರೋವಲ್ಲ ದಾಸವಾಳ ಚಿಕ್ಕ ಚಿಕ್ಕದಾಗೇ ಬರ್ತಾ ಇದ್ದಾವೆ. ಇನ್ಮೇಲೆ ಗಿಡ ಚೇತರಿಸ್ಕೋಬೋದು. ಯಾಕೆಂದರೆ ಲಿಕ್ವಿಡ್ಗಳು ಜಾಸ್ತಿ ಕೊಡ್ತಾಯಿದ್ದೀನಿ ನಾನು. ವಾರದಲ್ಲಿ ಒಂದು ಸರಿ, ಅಕಸ್ಮಾತ್ ಜಾಸ್ತಿ ಇದ್ದರೆ ಎರಡು ಸರಿ, ಬುಧವಾರ ಅಥವಾ ಭಾನುವಾರ ಈ ಥರ ಕೊಡ್ತಾಯಿದ್ದೀನಿ. ಇವತ್ತು ಸುಮಾರು ಒಂದು ಐದು ಹೂವು ಸಿಕ್ತು ನನಗೆ. ಇದನ್ನು ಅಷ್ಟೇ ಪಿಂಕಿಶೇ ಇದೆ, ಎಲ್ಲ ಅದೇ ಥರ, ಒಂದೇ ಒಂದು ಯೆಲ್ಲೋ ಕಲರ್ ಇಷ್ಟ ಅರಳೋದು. ಆಮೇಲೆ ಪಾಟಲ್ಲಿ ಮೆಂತ್ಯ ಸೊಪ್ಪು ಸುಮ್ಮನೆ ಹಾಕಿದ್ದೆ ನಾನು, ಅದು ಬಂದಿದೆ. ಇವಾಗ ಹೂವು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಫಸ್ಟ್ ಹಾರ್ವೆಸ್ಟು ಖುಷಿ ಅನಿಸುತ್ತೆ. ಇದು ಹತ್ತು ಗಂಟೆ ಮೇಲೆ ಅರಳುತ್ತೆ. ಅದರಿಂದ ಇನ್ನು ಸ್ವಲ್ಪ ಹೊತ್ತು ನಾವು ಆ ಕಡೆ ಈ ಕಡೆ ಹೋದ್ರೂ ಆ ಥರ ಆಗಿರೋ ಹೂವು ಕಡ್ದಾಕ್ಬಿಡ್ತವೆ. ಅದರಿಂದ ತೆಗಿತಾ ಇದ್ದೀನಿ. ಎಷ್ಟೋ ದಿನದ ಮೇಲೆ ದಾಸವಾಳ ತೆಗ್ದಿದ್ದೀನಿ ನೋಡಿ. ಇದು ಪೂರ್ತಿ ಅರಳಿದೆ. ಬಿಚ್ಚಾಕು ಬಿಚ್ಚಾದಮೇಲೆ ಕವರು ತುಂಬ.